ವೀಕ್ಷಕರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇವೆ. ನಾವು ಕರಾವಳಿ ಕೃಷಿ ಸಂಸ್ಥೆಯ ವತಿಯಿಂದ ಇವತ್ತು ಬೆಳ್ತಂಗಡಿ ತಾಲೂಕಿನ ಪಿಲ್ಯ ಗ್ರಾಮದ ಪೌಲ್ ಡಿಸೋಜಾ ಅವರ ತೋಟದಲ್ಲಿರುವಂಥದ್ದು. ಇಲ್ಲಿ ಬಂದಿರುವಂತಹ ಕಾರಣವನ್ನು ಅವರಿಂದ ನಾನು ಮೊದಲು ಮಾತಾಡಿಸ್ಕೊಳ್ತಾ ಇದ್ದೇನೆ. ಸರ್ ನಮಸ್ತೆ ಸರ್, ತಮಗೆ.
ನಮಸ್ತೆ ನಮಸ್ತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪೌಲ್ ಡಿಸೋಜ ಅಂತೇಳಿ.
ಯಾವ ಗ್ರಾಮ ಇದು?
ಪಿಲ್ಯ ಗ್ರಾಮ.
ಪಿಲ್ಯ ಗ್ರಾಮದ ಪೌಲ್ ಡಿಸೋಜಾ ಅವರು ಅಲ್ವಾ?
ಹೌದು ಹೌದು ಹೌದು.
ಇಲ್ಲಿ ನಾವು ಬರಲಿಕ್ಕೆ ಕಾರಣ ನಿಮ್ಮ ತೋಟದಲ್ಲಿ ಎಲೆಚುಕ್ಕಿ ರೋಗ ಇದ್ದ ಕಾರಣ.
ನಾನು ಇದು ಎಲ್ಲ ಬಾಡಿ ತೋಟ ಎಲ್ಲ ಕೆಂಪಾಗಿತ್ತು.
ಹಾಂ ಹಾಂ
ನನಗೆ ಏನು ಮಾಡೋದಂತೇಳಿ ಗೊತ್ತಾಗಿರ್ಲಿಲ್ಲ. ನಾನು ಸೀದಾ ಹೋದೆ ತೋಟಗಾರಿ ಇಲಾಖೆಗೆ.
ತೋಟಗಾರಿಕೆ ಇಲಾಖೆ ಹೋದ್ರಿ.
ಹೌದು, ಅವರು ಅಲ್ಲಿ ಕರಾವಳಿಗೆ ಹೋಗಿ ಉಜಿರೆಯಲ್ಲಿ ಕರಾವಳಿ.
ಹಾಂ ಹೌದು ಹೌದು, ನಮ್ಮ ಸಂಸ್ಥೆಗೆ.
ಹೌದು ಹೌದು. ಅದು ಅಲ್ಲಿ ಹೋಗಿ ನಾನು ವಿಚಾರಿಸಿದೆ.
ಹೌದು, ಅಂದರೆ ನೀವೇನು ಮಾಡಿದ್ರೆ ತೋಟಗಾರಿಕೆ ಇಲಾಖೆಗೆ ಎಲೆಚುಕ್ಕಿ ರೋಗ ಬಂದು ಕಂಪ್ಲೀಟ್ ಸೋಗೆ ಒಣಗಿದಾಗ ಅಲ್ಲಿ ತೋಟಗಾರಿಕೆ ಇಲಾಖೆ ಹೋದ್ರಿ.
ಹೌದು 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 ಹೌದು
ಅಲ್ಲಿ ಕೆಲವೊಂದೊಂದು ಮೆಡಿಸಿನ್ಸ್ ಕಡಿಮೆ ಇದ್ದ ಕಾರಣ ನಮ್ಮನ್ನು ಭೇಟಿ ಮಾಡಲಿಕ್ಕೆ ಹೇಳಿದ್ರಿ ಅಂತ ಹೇಳುವಂಥದ್ದಲ್ವಾ?
ಹೌದು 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 ಹೌದು
ಆಗ ನಮ್ಮನ್ನು ಭೇಟಿ ಮಾಡಿದ್ರಿ ನೀವು. ನಂತರ ನೀವು ತೋಟಕ್ಕೆ ಬನ್ನಿ ಅಂತ ನಮ್ಮನ್ನ ಕರೆದ್ರಿ. ನಾವು ಈ ತೋಟಕ್ಕೆ ಬಂದ್ವಿ.
ಹೌದು ಹೌದು
ಬಂದಾಗ ಎಲೆಚುಕ್ಕಿ ರೋಗದ ಬಗ್ಗೆ ನಾವು ನಿಮ್ಗೊಂದಷ್ಟು ಮಾಹಿತಿಯನ್ನು ಮಾಡಿದ್ದೇವೆ.
ಹೌದು
ಅದರ ಪ್ರಕಾರ ನೀವು ಕೂಡ ನಡ್ಕೊಂಡ್ರಿ.
ಹೌದು
ಹಾಗಾಗಿ ರೋಗ ಈಗ ಸಂಪೂರ್ಣ ನಿರ್ಮೂಲನೆ ಆಗಿದೆ ಅಲ್ವಾ?
ಹೌದು ಹೌದು ಹೌದು.
ಹಾಗಾಗಿ ಎಲೆಚುಕ್ಕಿ ರೋಗ ನಿಮ್ಮ ತೋಟದಲ್ಲಿ ಯಾವ ಥರ ಇತ್ತು ಅಂತ?
ನನ್ನ ತೋಟದಲ್ಲಿ ಈ ಸೋಗೆ ಎಲ್ಲ ಮುದ್ದೆ ಆಗಿ ಬಾಡಿ ಬಿದ್ದಿದ್ದು.
ಹಾಂ ಹ್ಞೂ
ಈಗ ಮದ್ದು ಹೊಡೆದ ನಂತರ ಸ್ವಲ್ಪ ಒಳ್ಳೆ ತುಂಬ ಒಂದು 80% ಚೆನ್ನಾಗಿದೆ. ಒಂದು 10-20 ವರ್ಷ ದಿವಸ ಆಯಿತು ಈಗ ಮದ್ದು ಸ್ಪ್ರೇ ಮಾಡಿ.
ಅಲ್ಲ, ಹೌದು,
ಈಗ 90% ಇದು ಕಪ್ಪಾಗಿ ಬರ್ತಾ ಇದೆ.
ಎಲ್ಲ ರಿಕವರಿ ಆಯ್ತು.
ಹೌದು, ರಿಕವರಿ ಆಗ್ತಾ ಉಂಟು.
ಹೌದು,
ಹೌದು.
ಓಕೆ. ವೀಕ್ಷಕರೇ, ಈಗ ಪೌಲ್ ಡಿಸೋಜ ಅವರು ಹೇಳಿದ ಪ್ರಕಾರನೇ ಆ ಎಲೆಚುಕ್ಕಿ ರೋಗ ಕಂಡು ಬಂದಾಗ ಇವರು ತೋಟಗಾರಿಕೆಗೆ ಅಂತ ಭೇಟಿ ಕೊಟ್ಟರು. ಅಲ್ಲಿ ಸರಿಯಾದಂಥ ಕೆಲವೊಂದು ಮೆಡಿಸಿನ್ಸ್ ಕಡಿಮೆ ಇದ್ದ ಕಾರಣ ಅವರು ನಮ್ಮ ಬಳಿಗೆ ಇವ್ರನ್ನ ಕಳಿಸಿಕೊಟ್ಟಿದ್ರು. ಇವರು ಅದು ನಮ್ಮ ಸಂಸ್ಥೆಗೆ ಭೇಟಿ ಕೊಟ್ಟಾಗ ನೀವು ನಮ್ಮ ತೋಟಕ್ಕೆ ಬನ್ನಿ ಸರ್ ಅಂತ ಕರೆದ್ರು. ಅದೇ ಪ್ರಕಾರ ತೋಟಕ್ಕೆ ಬಂದ್ವಿ. ಬಂದಾಗ ಈ ತೋಟದಲ್ಲಿ ಎಲೆಚುಕ್ಕಿ ರೋಗದ ಪ್ರಮಾಣ ತುಂಬ ಸಾಧಾರಣ ಹೆಚ್ಚಿನ ಮರಗಳು ಸೋಗೆಲ್ಲ ಒಣಗಿ ಕಂಪ್ಲೀಟ್ ಬಾಗಿ ಕೆಲವು ಗಿಡಗಳು ಸಾಯುವಂತಹ ಸ್ಟೇಜಲ್ಲಿ ಕೂಡ ಈ ತೋಟದಲ್ಲಿ ಇತ್ತು. ಹಾಗಾಗಿ ಇವರು ನಮಗೆ ತಕ್ಷಣ ಅದಕ್ಕೆ ಸಂಬಂಧಪಡುವಂತಹ ಶಿಲೀಂಧ್ರನಾಶಕವನ್ನು ತಂದು ಕೊಡಬೇಕು, ನೀವು ನಮ್ಮ ತೋಟವನ್ನು ಹೇಗಾದ್ರು ಮಾಡಿ ಬದುಕಿಸಿಕೊಡಿ ಅಂತ ಕೇಳಿಕೊಂಡಾಗ ಅದರ ಪ್ರಕಾರ ನಾವು ಇಲ್ಲಿಗೆ ಅವರಿಗೆ ಸೂಕ್ತವಾಗುವಂತಹ ಮಾರ್ಗದರ್ಶನವನ್ನು ಮಾಡ್ತಾ ಬಂದ್ವಿ ನಾವು. ಆ ವೀಕ್ಷಕರ, ಎಲೆಚುಕ್ಕಿ ರೋಗ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಇತ್ತೀಚೆಗೆ ಬಹಳ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದರೆ ಹೆಚ್ಚಿನ ಕಡೆ ನಾವು ಭೇಟಿ ಕೊಡ್ತಾಗ ಹೋದಾಗೆಲ್ಲ ಕೃಷಿಕರಲ್ಲಿ ನಾವು ಒಂದಷ್ಟು ಮಾಹಿತಿಯನ್ನು ಕೇಳಿದಾಗ ಅದಕ್ಕೆ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಎಲೆಚುಕ್ಕಿ ರೋಗ ಅದು ಸಹಜ, ಕೆಲವು ಟೈಮಲ್ಲಿ ಬರುತ್ತೆ ಮತ್ತೆ ಹೋಗುತ್ತೆ ಅನ್ನುವಂಥ ಮಾತನ್ನು ಕೆಲವರು ಹೇಳುವಂಥದ್ದು. ಮತ್ತು ಇನ್ನು ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಅದಕ್ಕೆ ಬುಡಕ್ಕೆಲ್ಲ ಹಾಕಿದ್ದೇವೆ, ಸುಣ್ಣ ಹಾಕಿದ್ದೇವೆ, ಉಪ್ಪು ಹಾಕಿದ್ದೇವೆ, ಮತ್ತು ಕೆಲವೊಂದೊಂದು ಮದ್ದು ತಂದುಬಿಟ್ಟು ಹಾಕಿದ್ದೇವೆ ನಾವು ಬೇರುಗಳಿಗೆ ಬುಡಕ್ಕೆ, ಹಾಗಾಗಿ ಎಲೆಚುಕ್ಕಿ ರೋಗ ಹೋಗುತ್ತೆ ಅನ್ನುವಂಥದ್ದು ಕೂಡ ಕೆಲವರು ಹೇಳುವಂಥದ್ದು.
ಇಲ್ಲಿ ಇರುವಂಥ ಮುಖ್ಯ ಪ್ರಶ್ನೆ ಏನಂತ ಹೇಳಿದ್ರೆ, ಎಲೆಚುಕ್ಕಿ ರೋಗ ಅಂತಕ್ಕಂಥದ್ದು ಕೋಲೆಟೋಟ್ರೈಕಮ್ ಸ್ಪೀಸಿಸ್ ಮತ್ತು ಫಿಲೋಸ್ಟಿಕ್ಟಿಕ್ ಅರಕ ಅಂತಕ್ಕಂತಹ ಶಿಲೀಂಧ್ರಗಳಿಂದ ಈ ರೋಗ ಬರುವಂಥದ್ದು. ಈ ರೋಗದ ಲಕ್ಷಣಗಳು ಹೇಗಿರ್ತವೆ ಅಂತ ಹೇಳಿದ್ರೆ, ಅಡಿಕೆ ಸೋಗೆಯಲ್ಲಿ ಪ್ರಥಮವಾಗಿ ಚುಕ್ಕೆ ಚುಕ್ಕೆ ಥರ ಬೀಳುವಂಥದ್ದು, ಆ ಬಿದ್ದಂಥ ಜಾಗೆಯಲ್ಲಿ ಸಂಪೂರ್ಣ ಒಣಗಿ ಹೋಗುವಂಥದ್ದು, ನಂತರ ಎಲ್ಲ ಬರುವ ಸೋಗೆ ಕೂಡ ಅದೇ ಥರ ಅದು ಕಂಟಿನ್ಯೂಸ್ ಆಗುತ್ತಾ ಹೋಗುತ್ತೆ. ಆಗ ಆದಾಗ ಸೋಗೆ ಕಂಪ್ಲೀಟ್ ಬಾಗಿ ಒಣಗಿ ಹೋಗುತ್ತೆ. ಕೆಲವು ಜಾಸ್ತಿ ಆದಾಗ ಮರ ಕೂಡ ಸಾಯುವಂಥ ಸ್ಟೇಜಿಗೆ ಹೋಗುತ್ತೆ. ಹಾಗಾಗಿ ಈ ರೋಗಗಳು ಕಂಡು ಬಂದ ಸಂದರ್ಭದಲ್ಲಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ಅದಕ್ಕೆ ರೋಗದ ಲಕ್ಷಣ ಕಡಿಮೆ ಇರುವ ಸಂದರ್ಭದಲ್ಲಿ ಅದಕ್ಕೆ ಪ್ರಾರಂಭದ ಹಂತದಲ್ಲಿ ನಾವು ಅದಕ್ಕೆ ಸೂಕ್ತವಾಗುವಂಥ ಸರಿಯಾಗುವಂತಹ ಶಿಲೀಂಧ್ರನಾಶಕವನ್ನು ಕೊಡೋದರ ಮೂಲಕ ಅದನ್ನು ನಾವು ಕಂಟ್ರೋಲ್ ತರಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ರೋಗ ಜಾಸ್ತಿ ಆದಾಗ ಅದರ ನಿರ್ವಹಣೆ ಕೂಡ ಜಾಸ್ತಿ ಆಗುತ್ತೆ, ಮತ್ತು ಕೂಡ ಕಂಟ್ರೋಲ್ ಕೂಡ ಬರೋದು ಕಡಿಮೆ ಆಗುತ್ತೆ. ಇತ್ತೀಚೆಗೆ ಎಲೆಚುಕ್ಕೆ ರೋಗ ಯಾಕೆ ಜಾಸ್ತಿ ಆಗುತ್ತಾ ಇದೆ ಅಂತ ಹೇಳಿದ್ರೆ, ಒಂದನೇದಾಗಿ ಗಿಡಗಳಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಇದೆ. ಮತ್ತೊಂದಿರುವಂಥದ್ದು ಈಗ ಇತ್ತೀಚೆಗೆ ತೇವಾಂಶ, ಮಳೆ ಕೂಡ ಜಾಸ್ತಿ ಬರ್ತಿರುವಂಥದ್ದು, ಮತ್ತು ಮೋಡ ಜಾಸ್ತಿ ಬರುವಂಥದ್ದು, ಸಂದರ್ಭಕ್ಕೆ ಸರಿಯಾಗಿ ಮಳೆ ಬರದೆ, ಮಳೆ ಇಲ್ಲದ ಟೈಮಲ್ಲಿ ಬೇಸಿಗೆಯಲ್ಲಿ ಕೂಡ ಮಳೆ ಬರ್ತಿರುವಂಥದ್ದು. ಹಾಗಾಗಿ ಟೋಟಲ್ ಆಗಿ ವೆದರ್ನ ಕಾರಣದಿಂದ ಕೂಡ ಎಲೆಚುಕ್ಕೆ ರೋಗ ಜಾಸ್ತಿ ಆಗ್ತಾ ಇದೆ. ಈಗ ಇಲ್ಲಿರುವಂಥ ಎಲೆಚುಕ್ಕೆ ರೋಗ ಕಂಡು ಬಂದಾಗ ಅದಕ್ಕೆ ಸೂಕ್ತವಾಗುವಂತಹ ಶಿಲೀಂಧ್ರನಾಶಕಗಳನ್ನೇ ಕೊಡಬೇಕಾಗುತ್ತೆ ಅಂತ ಈಗಾಗಲೇ ತುಂಬ ನಾನು ಹೇಳ್ಕೊತ ಬಂದಿದ್ದೇನೆ. ಆ ಪ್ರಾರಂಭದ ಹಂತದಲ್ಲಿ ನಾವು ಅದಕ್ಕೆ ರೋಗ ಕಂಡು ಬಂತು ಅಂತೇಳಿ ಫುನೋಟ ಸಾಕಾಗುತ್ತೆ, ಅದು ಜಾಸ್ತಿ ಇದ್ದಾಗ ಸ್ವಲ್ಪ ಅದಕ್ಕೆ ರುಷ್ಟೋ ಕೊಡಬೇಕಾಗುತ್ತೆ, ಅಥವಾ ಟೆಬುಕೋಲ್ ಬೇಕಾಗ್ಬೋದು, ಆ್ಯಂಟ್ರೋಕೋಲು, ಮ್ಯಾಂಕೋಸಿಮ್ಮು, ಅಥವಾ ಸಿಂಬಾ, ಕಾನ್ಫಿಡೆಂಟು, ನೋಮೈಟ್ಸು, ಪೊಟ್ಯಾಂಟು, ಈ ಥರದ ಅದಕ್ಕೆ ಶಿಲೀಂಧ್ರನಾಶಕಗಳಿದ್ದಾವೆ. ಇದರ ಟೆಕ್ನಿಕಲ್ ನೇಮ್ ನನ್ನ ಹಿಂದಿನ ವೀಡಿಯೋಗಳನ್ನು ಹೇಳ್ಕೊತ ಬಂದಿದೆ, ಹಾಗೆ ಮತ್ತೆ ಅದನ್ನು ಹೇಳಕ್ಕೆ ಹೋಗೋದಿಲ್ಲ ಅಂತೇಳಿ. ಆದ್ದರಿಂದ ಎಲೆಚುಕ್ಕೆ ರೋಗ ಕಂಡು ಬಂದಾಗ ಸರಿಯಾದ ಮಾಹಿತಿಯೊಂದಿಗೆ ನಾವು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ನಿರ್ಮೂಲನೆ ಆಗುತ್ತೆ ಅಂತ. ಹೀಗಾಗಿ ಸರ್, ಈಗ ನಿಮಗೆ ಗೊತ್ತಿರುವ ಹಾಗೆ ಎಲೆಚುಕ್ಕಿ ರೋಗ ನಿಮ್ಮ ತೋಟದಲ್ಲಿ ಕಂಡು ಬಂದಾಗ ತುಂಬ ಹೆಚ್ಚಾಗಿತ್ತು ಅಲ್ವಾ?
ಹೌದು ಹೌದು ಹೌದು
ಈಗ ನಮ್ಮ ಈ ಸೇವೆಯಿಂದಾಗ, ನಾವು ನಿಮ್ಗೆ ಕೊಟ್ಟ ಸರ್ವಿಸ್ನಿಂದ ಇಷ್ಟೆಲ್ಲ ಚೆನ್ನಾಗಿ ಬಂತಂತ ನೀವು ಹೇಳುವಂಥದ್ದು.
ಹೌದು ಹೌದು.
ಹಾಗಾಗಿ ಕಡೆಯದಾಗಿ ಆ ರೈತರಿಗೆ, ಈಗ ನೀವು ನಿಮ್ಮದು ಚೆನ್ನಾಗಾಯಿತು ನೋಡುವಂಥ ರೈತರಿಗೆ ಅದನ್ನು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು? ಹೇಗೆ ರೋಗಕ್ಕೆ ನೀವು ಏನು ಮಾಡ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ನೀವು ಕೊಟ್ಟ ಮದ್ದು ಸ್ಪ್ರೇ ಮಾಡಿದ್ದೇನೆ.
ಹೌದು,
ಇನ್ನು ಎಲ್ಲರೂ ಅದು ಸ್ಪ್ರೇ ಬಿಡಬೇಕು ಎಲ್ಲರೂ, ಇಲ್ಲದ್ರೆ ಅದು ಎಲ್ಲ ಕ್ರಮೇಣವಾಗಿ ಅದು ಸಿರಿ ಕೊಳೆತು ಸಾಯ್ತದೆ, ಮರ ಸಾಯ್ತದೆ.
ಬಿಡಬೇಕು ಅಂತ. ಹೌದು, ಜಾಸ್ತಿ ಸಾಯುವಂತ. ಹೌದು
ನನಗೆ ಕೂಡ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ನನ್ನ ಗಿಡಗಳೆಲ್ಲ ಹಾಳಾಗ್ತಿತ್ತು. ಹಾಗೆ ನಾನು ಸ್ಪ್ರೇ ಮಾಡಿದ್ದೇನೆ.
ಹೌದು
ಇದು ನೀವು ಕೊಟ್ಟ ಮದ್ದು.
ಹೌದು
ಎಲ್ಲರೂ ಹೊಡೆದ್ರೆ ಒಳ್ಳೇದು, ನೀವು ರಕ್ಷಣೆ ಮಾಡಬಹುದು, ತೋಟ ರಕ್ಷಣೆ ಮಾಡಬೇಕು ನೀವು.
ಅಲ್ಲ, ಹೌದು, ಖಂಡಿತ.
ಹೌದು
ಓಕೆ, ಕಡೆದಾಗಿ ಈಗ ನಾವು ನಿಮಗೆ ಒಂದು 2-3 ಸಲ ತೋಟಕ್ಕೆ ಭೇಟಿ ಕೊಟ್ಟಿದ್ದೇನೆ.
ಹೌದು,
ನಮ್ಮ ಸೇವೆಯ ಬಗ್ಗೆ, ನಮ್ಮ ಸರ್ವಿಸ್ನ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೀವು ಸರ್ವಿಸ್ ಕೊಟ್ಟದ್ದು ಒಳ್ಳೇದಾಯ್ತು, ನನಗೆ ಸಂತೋಷ ಆಯ್ತು. ಇಲ್ಲದ್ರೆ ನನ್ನ ಈಗ ನೋಡ್ಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತದೆ. ಇದು ಗಿಡ ಕೆಂಪು ಪಚ್ಚ ಕಲರ್ ಬಂದಿದೆ, ಹಸಿರು ಕಲರ್ ಬಂದಿದೆ ನನ್ನ ತೋಟ.
ಹೌದು ಹೌದು ಹೌದು,
ಕ್ರಿಮಿ ಇದು ಕ್ರಿಮಿ ಕಡಿಮೆ ಆಗಿದೆ, ತುಂಬಾ ಕಡಿಮೆ ಆಗಿದೆ.
ಕೀಟ. ಹೌದು ಹೌದು ಹೌದು
ಇನ್ನೂ ನಾನು ನೀವು ಹೇಳಿದಾಗೆ ಇನ್ನೊಮ್ಮೆ ನಾನು ಸ್ಪ್ರೇ ಮಾಡಬೇಕು ಅಂತೇಳಿ
ಹೌದೌದು ಅಂದ್ಕೊಂಡಿದ್ದೀರಿ.
ಹೌದು ಸರಿ ಸರ್, ಹಾಗೆ ಅವರು ಅವರ ಅಭಿಪ್ರಾಯವನ್ನು ಹೇಳಿದ್ರು ಈಗಾಗಲೇ.
ಹೌದು
ನಾನು ಇನ್ನೊಂದು ಹೇಳುವಂಥದ್ದು, ನಿಮ್ಮ ಥರ ನಾವು ಸರ್ವಿಸ್ ಕೊಟ್ಟಾಗ ತೋಟ ಚೆನ್ನಾಗಿ ಬಂದಾಗ ನಮಗೂ ತುಂಬ ಸಂತೋಷ ಆಗುತ್ತೆ.
ಹೌದು
ಯಾಕೆ ಅಂತ ಹೇಳಿದ್ರೆ ತುಂಬ ಕಷ್ಟಪಟ್ಟು ನಾವು ಒಂದು ಅಡಿಕೆ ಸಸಿ ಫಸಲು ಬರ್ಬೇಕಾದ್ರೆ 6 ವರ್ಷ ಸಾಕಬೇಕು, 6-7 ವರ್ಷ.
ಹೌದೌದು,
ಆ ನಂತರ ಫಸಲು ಬಂದಾಗ ಒಂದು 10-15 ವರ್ಷದ ಮರಗಳು ಸಾಯುತ್ತೆ ಅನ್ನುವಾಗ ನಮಗೆ ತುಂಬ ಬೇಸರ ಆಗುತ್ತೆ ಅಲ್ವಾ?
ತುಂಬಾ ಸತ್ತು ಹೋಗಿದೆ ನನ್ನ ಮರ, ತುಂಬಾ ಹೋಯ್ತು.
ಹೌದು ಹೌದೌದು. ಈಗ
ಈಗ ನನ್ಗೆ ಸ್ವಲ್ಪ ಸಮಾಧಾನ ಆಗಿದೆ. ಈಗ ಹಸಿರು ಕಲರ್ ಬಂದು ನೋಡುವಾಗ ಚಂದ ಕಾಣ್ತದಲ್ಲ.
ಹೌದು ಹೌದು,
ಇಲ್ಲದ್ರೆ ಇದು ಪಿಂಗರ್ ಹೇಳ್ತಾರ, ಪಿಂಗರ ಕೂಡ ಸಾಯ್ತಿತ್ತು, ಒಣಗ್ತಿತ್ತು.
ಫಿಂಗರ್, ಹೌದು ಹೌದಾ, ಸಾಯ್ತೈತೆ ಫಿಂಗರ್, ಒಣಗ್ತೈತೆ, ಹೌದು ಹೌದೌದು.
ಹೌದು, ಒಣಗ್ತಿತ್ತು.
ಈಗ ಚೆನ್ನಾಗಿ ಬಂತು ಅಂತೇಳಿ.
ಹೌದು.
ಓಕೆ ವೀಕ್ಷಕರೇ, ಇವರು ಹೇಳಿದ ಹಾಗೆ ಅಡಿಕೆ ನಮಗೆ ದೀರ್ಘಾವಧಿ ಬೆಳೆ ಆದ ಕಾರಣ ನಾವು ಒಂದ್ಸಲ ರೋಗ ಬಂದು ಮರ ಸಾಯ್ತು ಅಂತ ಹೇಳಿದ್ರೆ ಮತ್ತೆ ನೆಟ್ಟು ಬದುಕಿಸಬೇಕಂದ್ರೆ ಒಂದು ಫಸಲು ಕೊಡೋಕೆ 4-5 ವರ್ಷ ಟೈಮ್ ತಗೊಳ್ಳುತ್ತೆ ಅದು. ಹಾಗಾಗಿ ಇದ್ದ ಮರವನ್ನು ಉಳಿಸಿಕೊಳ್ಳುವಂಥದ್ದು, ರೋಗವನ್ನು ಬರದಾಗಿ ತಡ್ಕೊಳ್ಳುವಂಥದ್ದು, ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ತುಂಬ ಅವಶ್ಯಕತೆ ಇದೆ. ಹಾಗಾಗಿ ಎಲ್ಲ ವೀಕ್ಷಕರಿಗೂ ನಾವು ಹೇಳುವಂಥ ಇಷ್ಟೇ, ಎಲೆಚುಕ್ಕೆ ರೋಗ ಕಂಡು ಬಂದಾಗ ಪ್ರಾಥಮಿಕ ಹಂತದಲ್ಲಿ ನಮ್ಮ ಸಂಸ್ಥೆ ಕರಾವಳಿ ಆಗ್ರೋ ಉಜಿರೆ ಸಂಸ್ಥೆಯನ್ನು ಸಂಪರ್ಕ ಮಾಡಿದಲ್ಲಿ ಅಥವಾ ನಮ್ಮ ನೇರವಾಗಿ ನೀವು ಭೇಟಿ ಮಾಡಿದಲ್ಲಿ ಅಥವಾ ದೂರವಾಣಿ ಮೂಲಕ ಸಂಪರ್ಕ ಮಾಡಿದಲ್ಲಿ ಅದಕ್ಕೆ ಸೂಕ್ತವಾದಂಥ ಮಾಹಿತಿಯನ್ನು ಕೊಡುವಂಥದ್ದು, ಶಿಲೀಂಧ್ರನಾಶಕವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ವೀಕ್ಷಕರಿಗೂ ಸಂದರ್ಭ ಧನ್ಯವಾದವನ್ನು ಹೇಳಿಸ್ತಿದ್ದೇವೆ ಸರ್. ತಮಗೂ ಕೂಡ ತುಂಬ ಧನ್ಯವಾದ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಸರ್.
Thank you.
Okay.